ನೋಡಿ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಶಕ್ತಿ ಸ್ವರೂಪಿಣಿ, ಸರಸ್ವತಿ, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ.
ಇಲ್ಲಿ ಒಂದು ಮರದಿಂದ 7 ಮರಗಳ ಉದ್ಭವವಾಗಿದೆ. ಆದ್ರಿಂದ ಇಲ್ಲಿ ಸಪ್ತ ಮಾತೃಕೆಯರು ನೆಲೆಸಿದ್ದಾರೆ ಅಂತ ಒಂದು ಆಚಾರವಿದೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾನಿವತ್ತು ಕೊಡಗಳ್ಳಿ ರೋಡ್ ಹತ್ರ ಇರುವಂತ ರಕ್ತ ಮುನೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಏನು ಅಂದ್ರೆ ವಾಲ್ಮೀಕಿ ಮಹರ್ಷಿಗಳು ಅವರು ಮಾಡಿರುವಂತ ಪಾಪಕರ್ಮಗಳಿಂದ ಅವರು ರಾಮ ಅಂತ ಹೇಳೋದಕ್ಕೆ ಆಗ್ತಿರ್ಲಿಲ್ಲ. ಮರ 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 ಅಂತ ಹೇಳ್ಕೊಟ್ರು. ಆ ಮರ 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 ಅಂತ ಹೇಳ್ತಾ ಹೇಳ್ತಾ ಅವರು ಬ್ರಹ್ಮ ಋಷಿಗಳು ಆಗಿದ್ದಾರೆ. ನಾವು ಶ್ರೀರಾಮ ಅಂತ ಎಷ್ಟ್ ಚೆನ್ನಾಗಿ ಹೇಳ್ಬೋದು. ಅದನ್ನ ನಾವು ಎಲ್ಲಾ ಟೈಮಲ್ಲೂ ಎಲ್ಲಾ ಸಮಯದಲ್ಲೂ ನಾವು ರಾಮ ಜಪ ಮಾಡೋಣ ಅಂತ. ಶ್ರೀರಾಮ ಜಪ ಮಾಡೋದ್ರಿಂದ ನಮ್ಮಲ್ಲಿರುವಂತ ದುಃಖ, ದಾರಿದ್ರ್ಯ, ತಿರ್ಗಾ ಕಷ್ಟ ಎಲ್ಲ ಕೂಡ ಪರಿಹಾರ ಆಗುತ್ತೆ. ನೋಡ್ರಿ, ಬ್ರಹ್ಮ ಋಷಿಗಳಾಗೋದ್ರು ಅವರು. ನಾವ್ ಯಾಕೆ ರಾಮ ಜಪ ಮಾಡಬಾರ್ದು ಅಂತ.
ಇಲ್ಲಿ ನಾವು ನೋಡ್ತಾ ಇದ್ವಿ, ಇಲ್ಲಿ ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಸರಸ್ವತಿ ಸ್ವರೂಪಿಣಿ. ಹಾಗೆ ನಾವಿಲ್ಲಿ ಮಂಡಲದ ಒಂದು ವಿವರಣೆ ಕೊಡಬೇಕು ಅಂತ ಹೇಳಿದ್ರೆ ನೋಡಿ, ಮಹಾಲಕ್ಷ್ಮಿ, ಮಹಾಕಾಳಿ, ಮಹಾಶಕ್ತಿ ಸ್ವರೂಪಿಣಿ, ಸರಸ್ವತಿ, ಬ್ರಾಹ್ಮಿ, ಮಹೇಶ್ವರಿ, ಕೌಮಾರಿ, ವೈಷ್ಣವಿ, ವಾರಾಹಿ, ಇಂದ್ರಾಣಿ, ಚಾಮುಂಡ. ಮತ್ತು ಇಲ್ಲಿ ಕೆಳಗಡೆ ಬ್ರಹ್ಮ, ವಿಷ್ಣು, ಮಹೇಶ್ವರಾದಿಗಳು 3 ಜನ. ಮತ್ತು ಹೀಗೆ 8 ಜನ ಅಷ್ಟದಿಕ್ಪಾಲಕರು: ಇಂದ್ರ, ಅಗ್ನಿ, ಯಮ, ನೈಋತಿ, ವರುಣ, ವಾಯು, ಕುಬೇರ, ಈಶಾನ. ಇದು ಸಾತ್ವಿಕ ಪೂಜೆ. ಮತ್ತು ಈ ಸಾತ್ವಿಕ ದೇವತೆಗಳ ಆರಾಧನೆ ಮಾಡ್ತಾ ಇಲ್ಲಿ ರಕ್ತ ಮುನೇಶ್ವರ ಸ್ವಾಮಿ ಇರೋದ್ರಿಂದ ಅವರಿಗಿಲ್ಲಿ ಇನ್ನು ಮುಂದೆ ವಿಶೇಷವಾಗಿ ಪ್ರತಿನಿತ್ಯ ಪೂಜೆಗಳಾಗಬೇಕು ಮತ್ತು ಈ ಒಂದು ಕ್ಷೇತ್ರ ಪ್ರಸಿದ್ಧಿ ಆಗ್ಬೇಕು ಮತ್ತು ಈ ಕ್ಷೇತ್ರ ಪ್ರತಿನಿತ್ಯ ಪೂಜೆಗಳನ್ನ ಮತ್ತು ಪಡ್ಕೊಳ್ತಾ ಈ ದೇವರ ಅನುಗ್ರಹ ಸಾಕ್ಷಾತ್ ದೊಡ್ಡಬಳ್ಳಾಪುರದ ಎಲ್ಲ ಜನತೆಗೂ ಇದರ ವಿಶೇಷ ಇದರ ಮಹತ್ವ ತಿಳಿಬೇಕು. ಇದರ ಇತಿಹಾಸ ಸುಮಾರು ಸಾವಿರಾರು ವರ್ಷಗಳ ಕಾಲ ಕಾಶಿ ಯಾತ್ರೆಗೆ ಹೋಗುವಂತಹ ಭಕ್ತಾದಿಗಳು ಇಲ್ಲೇ ಬಂದು ನೆಲೆಸಿ ಈ ದೇವರನ್ನ ಆರಾಧನೆ ಮಾಡಿ, ಈಶ್ವರನನ್ನ ಆರಾಧನೆ ಮಾಡಿ ಇಲ್ಲಿ ಮುನೇಶ್ವರ ಅಂತ ಕೂಡ ಕರೀತಾರೆ. ಮತ್ತು ಇಲ್ಲಿ ವಿಶೇಷ ಅಂತಂದ್ರೆ ಇಲ್ಲಿ ಸಪ್ತಮಾತೃಕೆಯರ ಸ್ಥಾನ ಕೂಡ ಆಗಿದೆ. ಈ ಆಲದ ಮರ ವಿಶೇಷವಾದಂತ ಸಾನ್ನಿಧ್ಯ, ಮುನೇಶ್ವರನ ವಿಶೇಷವಾದಂತ ಸಾನ್ನಿಧ್ಯವನ್ನು ಹೊಂದಿರತಕ್ಕಂತ ಈ ದೇವಾಲಯ ಅತಿ ಪ್ರಾಚೀನವಾಗಿರ್ತಕ್ಕಂಥ ದೇವಾಲಯ, ಅತ್ಯಂತ ಪುರಾತನವಾಗಿರ್ತಕ್ಕಂಥ ದೇವಸ್ಥಾನಗಳು. ಇಂತಹ ದೇವಸ್ಥಾನಗಳನ್ನ ನಾವು ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಕಾಪಾಡಬೇಕಾದಂತ ಅವಶ್ಯಕತೆ ಇದೆ. ಇವತ್ತು ಇಲ್ಲಿ ಬಂದು ಈ ರೀತಿಯಾಗಿ ಒಂದು ಕೆಂಪು ಬಟ್ಟೆ, ಒಂದಿಷ್ಟು ಅರಿಶಿನ ಕುಂಕುಮ, ಒಂದು ಅರಿಶಿನದ ಕೊಂಬು ಈ ಗಂಟು ಒಳಗಡೆ ಇಟ್ಟು ಇದನ್ನ ನೀವು ಕಟ್ಟೋದ್ರಿಂದ ನಿಮ್ಮ ಮನಸ್ಕಾಮನೆಗಳು, ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ ಅಂತ ಹೇಳ್ತಾರೆ.
ಸ್ನೇಹಿತರೆ, ಇಲ್ಲಿ ಒಂದು ಮರದಿಂದ 7 ಮರಗಳ ಉದ್ಭವವಾಗಿದೆ. ಆದ್ರಿಂದ ಇಲ್ಲಿ ಸಪ್ತ ಮಾತೃಕೆಯರು ನೆಲೆಸಿದ್ದಾರೆ ಅಂತ ಒಂದು ಆಚಾರವಿದೆ. ಬನ್ನಿ ಸ್ನೇಹಿತರೆ, ಎಲ್ಲಾರು ಬನ್ನಿ. ನಮ್ ದೊಡ್ಡಬಳ್ಳಾಪುರದ ಕೊಡಗೆಹಳ್ಳಿ ಮತ್ತೆ ಕುರುಬ್ರಹಳ್ಳಿ ರೋಡು ಪಕ್ಕದಾಗೆ ಇರುವಂತ ರಕ್ತ ಮುನೇಶ್ವರ ದೇವಾಲಯಕ್ಕೆ ಎಲ್ಲಾರು ಬನ್ನಿ. ಹೇಳ್ತಾರೆ, ದೇವ್ರು ನನ್ಗೆ ಯಾಕೆ ಕಷ್ಟ ಕೊಡ್ತಾವನೆ, ಈಗ ನಾನು ಕೆಟ್ಟ ದಾರಿಗೆ ಹೋಗ್ತಾ ಇದ್ದೀನಿ, ಯಾಕೆ ತಡೀತಿಲ್ಲ ಅಂತ. ಅಂದ್ರೆ ಈಗ ನಾವೊಂದು ಎಕ್ಸಾಮ್ ಬರೀತಾ ಇರ್ತೀವಿ, ಹಿಂದ್ಗಡೆ ಮೇಷ್ಟ್ರು ಇರ್ತಾರೆ. ಆ ಮೇಷ್ಟ್ರು ನೋಡ್ತಾ ಇರ್ತಾರೆ, ಇವನು ರಾಂಗ್ ಆನ್ಸರ್ ಬರೀತಾ ಇರ್ತಾನೆ ಅನ್ಬಿಟ್ಟು. ಆ ಮೇಷ್ಟ್ರು ಏನಕ್ಕೆ ತಡಿಯಲ್ಲ ಹೇಳ್ರಿ? ಅದೇ ರೀತಿನೇ ಭಗವಂತ ಕೂಡ ನಮ್ಮನ್ ತಡಿಯಲ್ಲ. ನೋಡ್ರಿ, ಇದು ವಿಚಾರ ನೀವು ಅರ್ಥ ಮಾಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅನ್ಬಿಟ್ಟು.
ನಮಗೆ ಬುದ್ಧಿ ಕೊಟ್ಟಿದ್ದಾನೆ ಭಗವಂತ, ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅನ್ನೋಂತ ತಿಳ್ಕೊಳ್ಳೋಂತ ಬುದ್ಧಿ ಕೊಟ್ಟಿದ್ದಾನೆ. ನಾವು ಒಳ್ಳೆ ದಾರಿನಲ್ಲೇ ನಡಿಬೇಕು ಅಂತ. ಅದಕ್ಕೆ ಮೇಷ್ಟ್ರು ಅಲ್ಲಿ ನಮಗ್ ತಡಿಯಲ್ಲ. ಅವರು ಎಕ್ಸಾಮ್ ನ ಪಾಸ್ ಮಾಡ್ಬೇಕಾದ್ರೆ ಅವಾಗ ಕೇಳೋದು. ಅದೇ ತರ ಭಗವಂತ ನಾವ್ ಇಲ್ಲೆಲ್ಲ ಮುಗಿಸ್ಕೊಂಡು ಹೋದ್ಮೇಲೆ
ನಮ್ಮನ್ನ ಕೇಳೋದು ಪಾಸ್ ಆಗಿದೆಯೋ ಫೇಲ್ ಆಗಿದೆಯೋ ಅಂತ.